ಎಲ್ಲರಿಗೂ ನಮಸ್ಕಾರ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅರ್ಥಶಾಸ್ತ್ರ ವಿಭಾಗದ ಅಧ್ಯಾಯ ಶ್ರಮ ಮತ್ತು ಉದ್ಯೋಗ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು.
ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಅಡಮ್ ಸ್ಮಿತ್ತರ ಪ್ರಮುಖ ಗ್ರಂಥ ಡ್ಯಾಶ್. ರಾಷ್ಟ್ರಗಳ ಸಂಪತ್ತು ಅಥವಾ ವೆಲ್ತ್ ಆಫ್ ನೇಷನ್ಸ್ ಅಂತ ಹೇಳ್ತೇವೆ. ರಾಷ್ಟ್ರಗಳ ಸಂಪತ್ತು. ಜೀತ ಕಾರ್ಮಿಕ ನಿರ್ಮೂಲನಾ ಕಾಯ್ದೆ ಡ್ಯಾಶ್ ವರ್ಷ ಜಾರಿ ಮಾಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರು, ಹತ್ತೊಂಬತ್ತು ನೂರ ಎಪ್ಪತ್ತಾರು. ಕಾರ್ಮಿಕರ ಸೀಮಾಂತ ಉತ್ಪಾದನೆ ಶೂನ್ಯವಾಗಿದ್ದಾಗ ಅದನ್ನು ಡ್ಯಾಶ್ ಎನ್ನುತ್ತಾರೆ. ಮರೆಮಾಚಿದ ನಿರುದ್ಯೋಗ, ಮರೆಮಾಚಿದ ನಿರುದ್ಯೋಗ ಅಂತ ಕರೀತಾರೆ. ಶ್ರಮ ವಿಭಜನೆ ಡ್ಯಾಶ್ ಹೆಚ್ಚಿಸುತ್ತದೆ. ಶ್ರಮಿಕರ ದಕ್ಷತೆ. ಶ್ರಮ ವಿಭಜನೆ ಶ್ರಮಿಕರ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಬಾಲ ಕಾರ್ಮಿಕ ಪದ್ಧತಿ ನಿರ್ಮೂಲನಾ ಕಾಯ್ದೆ ಜಾರಿಗೊಳಿಸಿದ ವರ್ಷ ಸಾವಿರದ ಒಂಬೈನೂರ ಎಂಬತ್ತಾರು, ಹತ್ತೊಂಬತ್ತು ನೂರ ಎಂಬತ್ತಾರು. ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಶ್ರಮ ವಿಭಜನೆ ಎಂದರೇನು? ಉತ್ಪಾದನಾ ಪ್ರಕ್ರಿಯೆಯ ವಿವಿಧ ಭಾಗಗಳನ್ನು ಉತ್ಪಾದನಾ ಪ್ರಕ್ರಿಯೆಯ ವಿವಿಧ ಭಾಗಗಳನ್ನು ವಿವಿಧ ಕೆಲಸಗಾರರಿಗೆ ಹಂಚುವುದನ್ನು ಶ್ರಮ ವಿಭಜನೆ ಎನ್ನುವರು. ಅಂದರೆ ಒಂದು ಕೆಲಸವನ್ನು ಬೇರೆ ಬೇರೆ ಜನರು ಹಂಚಿಕೊಂಡು ಮಾಡೋದನ್ನು ಶ್ರಮ ವಿಭಜನೆ ಅಂತ ಕರಿತೇವೆ. ಬಾಲ ಕಾರ್ಮಿಕ ಎಂದರೇನು? ಹದಿನಾಲ್ಕು ವರ್ಷಗಳ ಒಳಗಿನ ಮಗು ಕೂಲಿಗಾಗಿ ದುಡಿಯುತ್ತಿದ್ದರೆ ಅದನ್ನು ಬಾಲಕಾರ್ಮಿಕ ಎನ್ನುವರು. ಹದಿನಾಲ್ಕು ವರ್ಷಗಳ ಒಳಗಿನ ಮಗು ಕೂಲಿಗಾಗಿ ದುಡಿಯುತ್ತಿದ್ದರೆ ಅದನ್ನು ಬಾಲಕಾರ್ಮಿಕ ಎನ್ನುವರು. ಓಕೆ, ನೆಕ್ಸ್ಟ್ ಹೋಗೋಣ. ನಿರುದ್ಯೋಗವನ್ನು ವ್ಯಾಖ್ಯಾನಿಸಿ. ಈ ಪ್ರಶ್ನೆಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಉತ್ತರವನ್ನು ಕೊಡ್ಬೋದು. ದುಡಿಯಲು ಸಿದ್ಧನಿರುವ ವ್ಯಕ್ತಿಗೆ ಉದ್ಯೋಗ ದೊರೆಯದಿದ್ದರೆ ಅದನ್ನು ನಿರುದ್ಯೋಗ ಎನ್ನುವರು. ಅಂದರೆ ಅವನು ಏನು ಎಜುಕೇಷನ್ ಕಲ್ತಿರ್ತಾನೆ, ಹಾಗೆ ಮಾರುಕಟ್ಟೆಯಲ್ಲಿರ್ತಕ್ಕಂಥ ಬೆಲೆಗೆ ಅವನಿಗೆ ಉದ್ಯೋಗ ಸಿಗಬೇಕಾಗತ್ತೆ. ಸೊ ಅದನ್ನು ಸಿಗದೇ ಇದ್ದರೆ ಅದನ್ನು ನಿರುದ್ಯೋಗ ಅಂತ ಕರೀತೇವೆ. ಓಕೆ, ಶ್ರಮ ವಿಭಜನೆಯ ಅನುಕೂಲಗಳನ್ನು ವಿವರಿಸಿ. ಶ್ರಮ ವಿಭಜನೆಯ ಅನುಕೂಲಗಳು ಅಥವಾ ಅನುಕೂಲತೆಗಳಂತ ಕೂಡ ಹೇಳ್ತೇವೆ. ಶ್ರಮದ ದಕ್ಷತೆ, ಉತ್ಪಾದನೆಯ ಗುಣಮಟ್ಟ, ಲಾಭ, ಸರಾಸರಿ ವೆಚ್ಚ, ಸಂಶೋಧನೆ, ಅಭಿವೃದ್ಧಿ.
ಶ್ರಮ ವಿಭಜನೆಯ ಅನಾನುಕೂಲಗಳನ್ನು ಪಟ್ಟಿ ಮಾಡಿ. ಉತ್ತರವನ್ನು ನೋಡೋಣ. ಶ್ರಮ ವಿಭಜನೆಯ ಅನಾನುಕೂಲಗಳು: ಕೆಲಸದ ಏಕತಾನತೆ, ಜವಾಬ್ದಾರಿಯ ಕೊರತೆ, ಹೆಚ್ಚಿದ ಅವಲಂಬನೆ, ನಿರುದ್ಯೋಗ ವರ್ಗ, ಕಲಹ.
ಉತ್ಪಾದಕ ಮತ್ತು ಪುನರುತ್ಪಾದಕ ಶ್ರಮದ ಅರ್ಥ ತಿಳಿಸಿ. ಉತ್ತರವನ್ನು ನೋಡೋಣ. ಹಣದ ಪ್ರತಿಫಲಕ್ಕಾಗಿ ಮಾಡುವ ಶ್ರಮವನ್ನು ಉತ್ಪಾದಕ ಶ್ರಮ ಎನ್ನುವರು. ಹಣದ ಪ್ರತಿಫಲಕ್ಕಾಗಿ ಮಾಡುವ ಶ್ರಮವನ್ನು ಉತ್ಪಾದಕ ಶ್ರಮ ಎನ್ನುವರು. ಹಣದ ಪ್ರತಿಫಲವಿಲ್ಲದೆ ಮಾಡುವ ಶ್ರಮವನ್ನು ಪುನರುತ್ಪಾದಕ ಶ್ರಮ ಎನ್ನುವರು. ಹಣದ ಪ್ರತಿಫಲವಿಲ್ಲದೆ ಮಾಡುವ ಶ್ರಮವನ್ನು ಪುನರುತ್ಪಾದಕ ಶ್ರಮ ಎನ್ನುವರು.
ನಿರುದ್ಯೋಗದ ವಿಧಗಳನ್ನು ಪಟ್ಟಿ ಮಾಡಿ. ಮುಖ್ಯವಾಗಿ ಇಲ್ಲಿ ಗ್ರಾಮೀಣ ನಿರುದ್ಯೋಗ ಹಾಗೆ ನಗರ ನಿರುದ್ಯೋಗ ಅಂತ ಬರುತ್ತೆ. ಮೊದಲನೇದಾಗಿ ಗ್ರಾಮೀಣ ನಿರುದ್ಯೋಗಗಳನ್ನು ನೋಡೋಣ. ಮರೆಮಾಚಿದ ನಿರುದ್ಯೋಗ, ಋತುಮಾನದ ನಿರುದ್ಯೋಗ. ಹಾಗೆ ನಗರ ನಿರುದ್ಯೋಗಗಳನ್ನು ನೋಡೋದಾದರೆ ಕೈಗಾರಿಕಾ ನಿರುದ್ಯೋಗ, ವಿದ್ಯಾವಂತ ನಿರುದ್ಯೋಗ. ಹಾಗೆ ನಿರುದ್ಯೋಗದ ಇತರೆ ವಿಧಗಳನ್ನು ನಾವು ನೋಡೋದಾದರೆ ಘರ್ಷಣಾತ್ಮಕ ನಿರುದ್ಯೋಗ, ದಿನಗೂಲಿ ನಿರುದ್ಯೋಗ, ರಚನಾತ್ಮಕ ನಿರುದ್ಯೋಗ, ತಾಂತ್ರಿಕ ನಿರುದ್ಯೋಗ, ಆವರ್ತ ನಿರುದ್ಯೋಗ, ದೀರ್ಘಕಾಲದ ನಿರುದ್ಯೋಗ. ಮರೆಮಾಚಿದ ನಿರುದ್ಯೋಗ ಮತ್ತು ಋತುಮಾನ ನಿರುದ್ಯೋಗದ ವ್ಯತ್ಯಾಸಗಳನ್ನು ಗುರುತಿಸಿ. ಒಂದು ಸೈಡು ಮರೆಮಾಚಿದ ನಿರುದ್ಯೋಗ, ಇನ್ನೊಂದು ಸೈಡು ಋತುಮಾನದ ನಿರುದ್ಯೋಗ. ಮೊದಲನೇದಾಗಿ ಮರೆಮಾಚಿದ ನಿರುದ್ಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಕಾರ್ಮಿಕನ ಸೀಮಾಂತ ಉತ್ಪಾದನೆ ಶೂನ್ಯವಾಗಿದ್ದಾಗ ಅದನ್ನು ಮರೆಮಾಚಿದ ನಿರುದ್ಯೋಗ ಎನ್ನುವರು. ಕಾರ್ಮಿಕನ ಸೀಮಾಂತ ಉತ್ಪಾದನೆ ಶೂನ್ಯವಾಗಿದ್ದಾಗ ಅದನ್ನು ಮರೆಮಾಚಿದ ನಿರುದ್ಯೋಗ ಎನ್ನುವರು. ಇನ್ನು ಋತುಮಾನದ ನಿರುದ್ಯೋಗ ನೋಡಿ. ಕೃಷಿಕರು ಸುಗ್ಗಿಯ ಕಾಲದಲ್ಲಿ ಉದ್ಯೋಗದಲ್ಲಿ ನಿರತರಾಗಿರುತ್ತಾರೆ, ನಂತರ ಅವರು ನಿರುದ್ಯೋಗಿಗಳಾಗಿರುತ್ತಾರೆ. ಇದನ್ನು ಋತುಮಾನದ ನಿರುದ್ಯೋಗ ಎನ್ನುವರು. ಅಂದರೆ ಕೃಷಿಯ ಸಮಯದಲ್ಲಿ, ಬಿತ್ತನೆ ಸಮಯದಲ್ಲಿ ಹಾಗೆ ರಾಶಿ ಮಾಡುವ ಸಮಯದಲ್ಲಿ ಏನಾಗ್ತಾರೆ ಅಂದರೆ ಕೃಷಿಕರು ಕೆಲಸದಲ್ಲಿ ತೊಡಗುತ್ತಾರೆ. ಉಳಿದ ಸಮಯದಲ್ಲಿ ಅವರು ಏನಾಗಿರ್ತಾರೆ ಅಂದ್ರೆ ನಿರುದ್ಯೋಗಿಗಳಾಗಿರ್ತಾರೆ. ಸೊ ಆ ರೀತಿಯಾಗಿರ್ತಕ್ಕಂಥ ನಿರುದ್ಯೋಗವನ್ನು ನಾವೇನಂತ ಕರಿತೀವಿ ಅಂದರೆ ಋತುಮಾನದ ನಿರುದ್ಯೋಗ ಅಂತ ಕರಿತೇವು.
ಕೈಗಾರಿಕಾ ನಿರುದ್ಯೋಗವು ವಿದ್ಯಾವಂತ ನಿರುದ್ಯೋಗಕ್ಕಿಂತ ಹೇಗೆ ಭಿನ್ನವಾಗಿದೆ? ಉತ್ತರವನ್ನು ನೋಡೋಣ. ಇಲ್ಲಿ ಎರಡು ಭಾಗಗಳನ್ನು ಮಾಡೋಣ. ಒಂದು ಸೈಡು ಕೈಗಾರಿಕಾ ನಿರುದ್ಯೋಗ, ಇನ್ನೊಂದು ಸೈಡು ವಿದ್ಯಾವಂತ ನಿರುದ್ಯೋಗ. ಮೊದಲಿಗೆ ಕೈಗಾರಿಕಾ ನಿರುದ್ಯೋಗವನ್ನು ನೋಡೋಣ. ಕೈಗಾರಿಕಾ ವಲಯದಲ್ಲಾದ ಬದಲಾವಣೆಗಳಿಂದ ನಿರುದ್ಯೋಗಿಯಾಗುವುದನ್ನು ಕೈಗಾರಿಕಾ ನಿರುದ್ಯೋಗ ಎನ್ನುವರು. ಕೈಗಾರಿಕಾ ವಲಯದಲ್ಲಾದ ಬದಲಾವಣೆಗಳಿಂದ ನಿರುದ್ಯೋಗಿಯಾಗುವುದನ್ನು ಕೈಗಾರಿಕಾ ನಿರುದ್ಯೋಗ ಎನ್ನುವರು. ಇನ್ನು ಇನ್ನೊಂದು ಸೈಡ್ ನೋಡಿ, ವಿದ್ಯಾವಂತ ನಿರುದ್ಯೋಗ. ವಿದ್ಯಾವಂತರು ಕೆಲಸ ಮಾಡುವ ಇಚ್ಛೆ ಹೊಂದಿದ್ದರೂ ಉದ್ಯೋಗ ಪಡೆಯಲಾಗದ ಸ್ಥಿತಿಯನ್ನು ವಿದ್ಯಾವಂತ ನಿರುದ್ಯೋಗ ಎನ್ನುವರು. ವಿದ್ಯಾವಂತರು ಕೆಲಸ ಮಾಡುವ ಇಚ್ಛೆ ಹೊಂದಿದ್ದರೂ ಉದ್ಯೋಗ ಪಡೆಯಲಾಗದ ಸ್ಥಿತಿಯನ್ನು ವಿದ್ಯಾವಂತ ನಿರುದ್ಯೋಗ ಎನ್ನುವರು.